ರಾಜಕುಮಾರ ಸಿನಿಮಾ ನೋಡಿ ಸಂಪೂರ್ಣ ನನ್ನ ಜೀವ ಮಾಡಿದಂತ ಒಳ್ಳೆಯ ಸೇವೆ ಮಾತ್ರ ಮಾತಾಡಿದ್ರು ಬಿಟ್ರೆ ಅವರು ಯಾವ. ಹಾಗಾಗಿ ನೀವು ಇವತ್ತು ನಿಮ್ಮಲ್ಲಿ ನಿಮ್ಮ ಒಳ್ಳೆಯ ಸೇವೆ ನಿಮ್ಮ ಮಕ್ಕಳು ಮಾತಾಡಬೇಕು. ನನ್ನ ಅಪ್ಪ ಸತ್ತು ಮೂವತ್ತು ವರ್ಷ ಆಯ್ತು ರೀ. ಮೊನ್ನೆ ತೆಗೆದು ಮಾರಬೇಕಾದ್ರೆ ಐವತ್ತೆರಡು ಸಾವಿರ ರೂಪಾಯಿ ನಂಗೆ ಸಿಕ್ಕಿತ್ತು. ನಾನು ಐವತ್ತೆರಡು ಸಾವಿರ ರೂಪಾಯಿದು ಒಂದು ಪೂಜೆ ಕೊಟ್ಟೆ, ನೂರೈವತ್ತು ರೂಪಾಯಿದು ಪೂಜೆ ನನ್ನ ಅಪ್ಪನಿಗೆ. ಅವನು ನೆಟ್ಟದ್ರಿಂದ ನಾನು ಇವತ್ತು ಮಾರಿದೆ. ಪ್ರೀತಿಯ ಬಂಧುಗಳೇ, ಒಂದೊಂದು ಎಳ್ನೀರು ಕುಡಿಯುವಾಗಲೂ ನನ್ನ ಅಪ್ಪನ ನೆನಪು ಬರ್ತದೆ ನಿಮಗೆ. ಹ? ಒಬ್ಬರೇ ಸಂಸಾರದಲ್ಲಿದೆ, ಮನೆಯಲ್ಲಿದೆ, ಸಂಸಾರದಲ್ಲಿದೆ. ಸುಖ ಎಲ್ಲಿದೆ? ಸುಖ ಸಂಸಾರದಲ್ಲಿದೆ. ಹೌದು, ಎಲ್ಲಿದೆ ಹೇಳಿ, ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳಿ. ಆತ್ಮದಲ್ಲಿ. ದೊಡ್ಡ ದೊಡ್ಡದೇ ಮಾತಾಡೋದು ನೀವು, ಆತ್ಮದಲ್ಲಿ. ಬಂಧುಗಳೇ, ಸುಖ ಎಲ್ಲಿದೆ ಅಂದರೆ ನಮ್ಮ ಮನೆಯಲ್ಲಿದೆ, ನಮ್ಮ ಮಡದಿಯಲ್ಲಿದೆ, ನಮ್ಮ ಮಕ್ಕಳಲ್ಲಿದೆ, ನಮ್ಮ ತೋಟದಲ್ಲಿದೆ, ನಮ್ಮ ಕಾಯಕದಲ್ಲಿದೆ, ನಮ್ಮ ಜಮೀನಿನಲ್ಲಿದೆ, ನಮ್ಮ ಮನೆ ನಾಯಿಯಲ್ಲಿದೆ, ಬೆಕ್ಕಿನಲ್ಲಿದೆ, ನಾವು ಪೂಜೆ ಮಾಡುವ ದೇವರಲ್ಲಿದೆ. ಸುಖ ಮನೆಯಲ್ಲಿದೆ. ನೀವು ಸುಖ ಹುಡ್ಕೊಂಡು ವೈನ್ ಶಾಪಿಗೆ ಹೋಗ್ಬೇಡಿ. ಸುಖ ಪಕ್ಕದ ಮನೆಯ ಹುಡುಗಿಯಲ್ಲಿಲ್ಲ, ಮನೆಯ ಮಡದಿಯಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ.